ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಾನ್ವಿ ಎಂ ರೈ. ನಾನು ದಕ್ಷಿಣ ಕನ್ನಡ ಉನ್ನತ ಹಿರಿಯ ಪ್ರಾಥಮಿಕ ಶಾಲೆ, ಏಕತಡ್ಕ, ಅಜ್ಜಿಕಲ್ಲು, ಇಲ್ಲಿ ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಮನೆ ಮೊಡಪ್ಪಾಡಿ, ಪುತ್ತೂರು ತಾಲೂಕು. ನಾನು ಹಾಡುತ್ತಿರುವ ಹಾಡು ಮೈ ನಿಲಿಕೆ ಮಲ್ಲಿಗೆದ ಅಲಂಕಾರನೆ. ಮೈ ನಿಲಿಕೆ ಮಲ್ಲಿಗೆದ ಅಲಂಕಾರನೆ, ಕಣ ನಿಲಿಕೆ ಭಯ ಭಕ್ತಿ ಸನ್ನಿಧಾನೋಡೆ. ಮೈ ನಿಲಿಕೆ ಮಲ್ಲಿಗೆದ ಅಲಂಕಾರನೆ, ಕಣ ನಿಲಿಕೆ ಭಯ ಭಕ್ತಿ ಸನ್ನಿಧಾನೋಡೆ. ಕಟಿಲದ ಅಪ್ಪೆ ಶ್ರೀ ಭ್ರಮರಾಂಬಿಕೆ, ತುಳುನಾಡ ಕಾರ್ಣಿಕದ ಜಗದಂಬಿಕೆ, ತುಳುನಾಡ ಕಾರ್ಣಿಕದ ಜಗದಂಬಿಕೆ. ಮೈ ನಿಲಿಕೆ ಮಲ್ಲಿಗೆದ ಅಲಂಕಾರನೆ, ಕಣ ನಿಲಿಕೆ ಭಯ ಭಕ್ತಿ ಸನ್ನಿಧಾನೋಡೆ. ಅಪ್ಪೆ ಇರೆನ ಕಣ್ಣ ನಿಲಿಕೆ ಒರತು ಓಡು, ಭಕ್ತಿದ ಪೂಜೆನ ಸಂದಾವೋಡು. ನಂದಿನಿ ತುದೆ ನೀರು ನಮ ಮೀಯೋಡು, ನಮ ಮಲ್ತಿ ಪಾಪೊಲೆನ ಮಾಜಾವೋಡು. ಮೈ ನಿಲಿಕೆ ಮಲ್ಲಿಗೆದ ಅಲಂಕಾರನೆ, ಕಣ ನಿಲಿಕೆ ಭಯ ಭಕ್ತಿ ಸನ್ನಿಧಾನೋಡೆ. ಸರಸಾರ ಭಕ್ತರೇನ ಉಡಲಾದುನಿಪು, ಅಪ್ಪೆ ಭೂತ ಪೂಜೆ ಸಂದೈತ ಇರೆ ಪಾದಗೋ. ಸರಸಾರ ಭಕ್ತರೇನ ಉಡಲಾದುನಿಪು, ಅಪ್ಪೆ ಭೂತ ಪೂಜೆ ಸಂದೈತ ಇರೆ ಪಾದಗೋ. ಬರ್ಪಿನ ಕಷ್ಟಲೇನ ದೂರ ಮಲ್ತದ ಬೊಲ್ಪೂನು ಬೆಳಗಾಲೆ ಜಗದೀಶ್ವರಿ, ಅಪ್ಪೆ ಬೊಲ್ಪೂನು ಬೆಳಗಾಲೆ ಜಗದೀಶ್ವರಿ. ಮೈ ನಿಲಿಕೆ ಮಲ್ಲಿಗೆದ ಅಲಂಕಾರನೆ, ಕಣ್ಣ ನಿಲಿಕೆ ಭಯ ಭಕ್ತಿ ಸನ್ನಿಧಾನೋಡೆ. ದುಂಬಿದ ರೂಪೋನು ಇರು ಪಡೆಯರ, ರಕ್ಕಸೆಯರು ನಾನು ವಧೆ ಮಲ್ತರ. ದುಂಬಿದ ರೂಪೋನು ಇರು ಪಡೆಯರ, ರಕ್ಕಾಸೆಯರು ನಾನು ಒತೆ ಮಲ್ತರು, ಕಷ್ಟೋದಲೆಪ್ಪುಗು ಕೊಂಡರು, ಭಕ್ತಿದ ಉಡಲಡು ನೆಲೆಯಾಯರು, ಅಪ್ಪೆ ಭಕ್ತೇರೆ ಬೇನೇನ ಮಾಜಾಯರು. ಮೈ ನಿಲಿಕೆ ಮಲ್ಲಿಗೆದ ಅಲಂಕಾರನೇ, ಕಣ್ಣ ನಿಲಿಕೆ ಭಯ ಭಕ್ತಿ ಸನ್ನಿಧಾನೋಡೆ. ಮೈ ನಿಲಿಕೆ ಮಲ್ಲಿಗೆದ ಅಲಂಕಾರನೇ, ಕಣ್ಣ ನಿಲಿಕೆ ಭಯ ಭಕ್ತಿ ಸನ್ನಿಧಾನೋಡೆ. Thank you.
ಈ ವಿಡಿಯೋ ವೀಕ್ಷಣೆಗಾಗಿ ಧನ್ಯವಾದಗಳು. ಯಾರೆಲ್ಲ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ವೋ, ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೂ ಬೆಲ್ ಬಟನ್ ಒತ್ತಿರಿ. ವಂದನೆಗಳು.